ಬೆಟ್ಟ, ಬೈರೋಳ್ಳಿ, ಆಮೇಲೆ ರಾಮೋಹಳ್ಳಿ, ಈ ಭಾಗ ಎಲ್ಲ ತುಂಬ ಬ್ಯೂಟಿಫುಲ್ ಆಗಿತ್ತು. ಆ ಜಾಗದಲ್ಲಿ ಇವತ್ತು 4 ತ್ಯಾಜ್ಯಗಳು ಬಂತು, 4 ದಿಗ್ಬಂಧನ ಬಂದಂಗೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಬಂತು. ಬಂದ ನಂತರ ಅಲ್ಲಿನ ಕೆರೆಗಳು ಸರ್ವನಾಶ ಆಯಿತು. ಯಾಕಾಯಿತು? ಬೆಂಗಳೂರಲ್ಲಿ ಬರ್ತಕ್ಕಂಥ ಎಲ್ಲ ಕಾಂಪೋಸ್ಟ್ಗಳು ಅಲ್ಲಿ ಬರ್ತಾಯಿತ್ತು. ಅಲ್ಲೇನು ಮಾಡ್ತಾಯಿದ್ರು, ಒಣಗಿರ್ತಕ್ಕಂಥ ಕವರ್ನ ಹಾಯ್ಕೊತಾ ಇದ್ರು. ಆದರೆ ಹಸಿ ಕವರ್ನ ಅಲ್ಲೇ ಬಿಡ್ತಾಯಿದ್ರು. ಅದೇನಾಗ್ತಾಯಿತ್ತು, ಒಂದು ಕಡೆ ಒಂದು 50 ಎಕರೆ ಫ್ಲ್ಯಾಟಲ್ಲಿ ಒಟ್ಟಿಗೆ ಲಾಟ್ ಹಾಕಿದ್ರಿಂದ ಮಳೆ ಬಂದಾಗ ಏನಾಯಿತು, ಅದರಲ್ಲಿ ಬರ್ತಕ್ಕಂಥ ಹೋಟೆಲ್ ಕಸ ಎಲ್ಲ ಏನಾಯಿತು, ಡ್ರೈ ಆಗಿಬಿಟ್ಟು ಕೆರೆ ಬಂದು ಸ್ಟಾಕ್ ಆಯಿತು. ಕೆರೆ ಬಂದು ಸ್ಟಾಕ್ ಆದಾಗ ಅಲ್ಲಿ ಏನಾಯಿತು, ಸಾಕಷ್ಟು ಜೀವರಾಶಿಗಳು ಸಾಯಿತು, ಹಸುಗಳು ನೀರು ಕುಡಿದು ಸಾಯಿತು, ಕೆಲವೊಂದು ಈಜಾಡಕ್ಕೆ ಹೋಗಿ ಎಮ್ಮೆಗಳು ಅಲ್ಲೇ ಸಾಯಿತು. ಸರ್ಕಾರಕ್ಕೆ ಕಣ್ಮುಂದೆ ಕಾಣ್ತು, ಆದರೂ ಕೂಡ ಅದನ್ನು ಬ್ಯಾನ್ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಈ ಹಿಂದೆ ಪ್ಲಾಸ್ಟಿಕ್ನ ನಾವು ಬಳಸೋಕ್ಕೆ ಶುರು ಮಾಡಿ ಇವಾಗ ಬ್ಲ್ಯಾಕ್ ಮಾಡಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿಬಿಟ್ಟು ನಾವೀಗ ಎಲ್ರಿಗೂ ಕೂಡ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡಿಕೊಂಡು ಸರ್ಕಾರಕ್ಕೆ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಮತ್ತೆ ಕಾಂಪೋಸ್ಟಬಲ್ ಬ್ಯಾಗ್ ಅಂತ ಬಿಟ್ಟಿದ್ದಾರೆ. ಕಾಂಪೋಸ್ಟಬಲ್ ಬ್ಯಾಗ್ ಅವ್ರ ಪ್ರಕಾರ ಏನು ಅರ್ಥ ಇದೆ? ಕಾಂಪೋಸ್ಟಬಲ್ ಬ್ಯಾಗ್ ಅಂತ ಅಂದರೆ ಮಣ್ಣಲ್ಲಿ ಬೆರ್ತೋಗ್ತಕ್ಕಂಥದ್ದಕ್ಕೆ ಕಾಂಪೋಸ್ಟಬಲ್ ಬ್ಯಾಗ್ ಅಂತ ಹೇಳ್ತಾರೆ.
ಗೊಬ್ಬರ ಆಗುತ್ತೆ, ಅದು.
ಗೊಬ್ಬರ ಆಗುತ್ತೆ, ಅದು ಮಣ್ಣಲ್ಲಿ ಬೆರ್ತೋಗ್ತದೆ, ಅದಕ್ಕೆ ಕಾಂಪೋಸ್ಟಬಲ್ ಬ್ಯಾಗ್ ಅಂತ ಹೆಸರಿಟ್ಬಿಟ್ಟಿವರು. ಅದು ಪ್ಲಾಸ್ಟಿಕ್ಕೇ ಅಲ್ಲ ಇದು ಅಂತ ಕೊಟ್ಟಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಅಲ್ಲ, ಅದು ಖಂಡಿತ ಇಲ್ಲ.
ಸೊ ಇದು ಕಾಂಪೋಸ್ಟಬಲ್ ಬ್ಯಾಗ್ ಅಲ್ವಾ ಇದು?
ಯಾಕೆಂದರೆ ಅದನ್ನು ನೀವು ಬೆಂಕಿ ಇಟ್ಟು ನೋಡಿ, ಉದಾಹರಣೆ ಬೇಕಾದ್ರೆ ಇಲ್ಲೇ ಟ್ರೈ ಮಾಡ್ಬೋದು, ಬೇಕಾದ್ರೆ ಮಾಡ್ಬೋದು. ಬೇಕಾದ್ರೆ ಆ ಇದಕ್ಕೆ ಸ್ಟಿಕ್ಕಿಗೆ ಬೆಂಕಿ ಇಟ್ಟರೇನಾಗುತ್ತೆ, ಅದು ಕರಗಿ ಘನರೂಪದ ಕೆಳಗಡೆ ದ್ರವರೂಪದ ಕೆಳಗಡೆ ಬರ್ತಾ ಇರುತ್ತೆ.
ಜಿನ್ಗು ಬೇಕದು.
ಜಿನ್ಗ್ ಬೇಕಾದ, ಹೌದು, ಜಿನ್ಗ್ತಾ ಇದೆ ಅದ್ರೊಳಗಡೆ. ಇಲ್ಲಾಂದ್ರೆ ಅದು ಬೂದಿ ಆಗ್ಬಿಡ್ತಾ ಇತ್ತು. ಬೂದಿ ಆದರೆ ಮೇಡಮ್, ಅಂದರೆ ಪಂಚಭೂತಗಳು ಲೀನ ಆಗೋ ಥರ ಬೂದಿ ಆಗಿ ಹೊಟ್ಟೋಗುತ್ತೆ, ಮಣ್ಣಲ್ಲಿ ಬೇಗ ಬೆರ್ತೋಗುತ್ತೆ ಅದು. ಆದರೆ ಇದಕ್ಕೆ ಬೆಂಕಿ ಹಚ್ಚಿದ್ರೆ ಮೇಡಮ್ ದ್ರವ ರೂಪದಲ್ಲಿ ಬರುತ್ತೆ ಗಟ್ಟಿಯಾಗಿ, ಮತ್ತೆ ಗಟ್ಟಿಯಾಗಿ ಬಂದು ಕೆಳಗಡೆ ಮತ್ತೆ ಪ್ಲಾಸ್ಟಿಕ್ ಆಗುತ್ತೆ ಮಣ್ಣಲ್ಲಿ.
ಓಕೆ,
ಈ ಮಣ್ಣಲ್ಲಿ ಬಂದು ಸೇರ್ಕೊಳ್ಳೋದ್ರಿಂದ ಮಣ್ಣಲ್ಲಿರ್ತಕ್ಕಂಥ ಫಲವತ್ತತೆ ಹಾಳಾಗ್ತದೆ, ಮತ್ತು ಗಿಡಗಳು ಬೆಳೆಯಲ್ಲ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಜನಕ್ಕೆ ಬೆಳೆಗಳು ಒಳ್ಳೆ ರೀತಿ ಬೆಳೆ ಬರಲ್ಲ. ಈಗಾಗಲೇ ಆಲ್ಮೋಸ್ಟ್ ನಾವೆಲ್ಲ ಮೆಡಿಸಿನ್ಗಳನ್ನ ಬಳಸಿ ಬಳಸಿ ನಾವು ತೋಟಗಳು ಅದು ಬರಡಾಗಿದೆ. ಈ ಪ್ಲಾಸ್ಟಿಕ್ಕಿಂದ ಮತ್ತೆ ಕೂಡ ಬಂದಿದೆ ಆದರೆ ಮನುಷ್ಯ ಕುಲ ವಿನಾಶ ಆಗ್ತದೆ. ಸರ್ಕಾರ ದಯವಿಟ್ಟು ಮುಂದಿನ, ಯಾಕೆಂದರೆ ಇವತ್ತು ಹೇಳ್ತಾರೆ ಮುಂದಿನ ಮಕ್ಕಳೇ ಭವ್ಯ ಭಾರತ ಪುನಾದಿಗಳು ಅಂತ ಹೇಳ್ತಾರೆ. ಆದರೆ ಇವರು ಈ ರೀತಿ ಪ್ಲಾಸ್ಟಿಕ್ನ ನಮಗೆ ಕಾಂಪೋಸ್ಟಬಲ್ ಪೇಪರ್ ಅಂತ ಕೊಟ್ಟು ಇವತ್ತು ಯಾಮಾರಿಸ್ತಾ ಇದ್ದಾರಲ್ಲ, ಇದೇನಾದ್ರು ಬಳಕೆ ಖಂಡಿತವಾಗ್ಲೂ ಕೂಡ ಒಂದು ವರ್ಷ ಮೂವಿಂಗ್ ಆದರೆ ಮೇಡಮ್, ಪ್ರತಿನಿತ್ಯ ಆಲ್ರೆಡಿ 10 ಲಕ್ಷ ಆರ್ಡ್ರ್ ಇದೆ ಅವ್ರಿಗೆ ಕವರ್ಸು. ಮೇಡಮ್ ದಿನ ಕಳೆದಂತೆ 10, 15 ಆಗುತ್ತೆ, 20 ಆಗುತ್ತೆ, 50 ಆಗುತ್ತೆ, 1 ಕೋಟಿ ದಾಟದ್ ಬೇಕಾದ್ರೆ ಲಕ್ಷಗಟ್ಟಲೆ ದಾಟುತ್ತದೆ. ಆಗೇನಾಗ್ತದೆ, ಈ ಪೇಪರ್ ಮೇಡಮ್ ಮತ್ತೆ ಮರುಬಳಕೆ ಆಗಲ್ಲ ಇದು. ಯಾಕೆಂದರೆ ಮೊದಲು ಬರ್ತಾ ಇರೋ ಪೇಪರ್ ಇತ್ತಲ್ಲ ಪ್ಲಾಸ್ಟಿಕ್ ಕವರು, ಅದಾರು ಕೂಡ ಅದು 90% ಮತ್ತೆ ಏನು ಮಾಡ್ತಾಯಿದ್ರು, ಪೇಪರ್ ಆಯ್ತಕ್ಕಂಥವ್ರು ಪಾಪ ಅದ್ರ ತೊಗೊಂಡೋಗಿ ಮತ್ತೆ ಇಂಡಸ್ಟ್ರಿ ಕೊಡ್ತಾಯಿದ್ರು. ಅವ್ರಿಗೆ ಕೆಜಿ ಗಟ್ಟಲೆ ಅಮೌಂಟ್ ಸಿಗ್ತಾಯಿತ್ತು, ಅದಕ್ಕೆ ಯಾರು ದುಡ್ಡು ಕೊಡ್ತಾ ಇರಲಿಲ್ಲ, ಅವರೇ ಹಾಕೊಂಡು ಹೋಗ್ತಾಯಿದ್ರು ಬೇರೆಯವರು. ಇವತ್ತು ಮೇಡಮ್ ಈ ಏನು ಪೇಪರ್ ಇದೆ, ಏನು ಕಾಂಪೋಸ್ಟಬಲ್ ಪೇಪರ್, ಖಂಡಿತ ಮೇಡಮ್ ಅದಕ್ಕಿಂತ ವರ್ಸ್ಟ್ ಕಂಡೀಷನ್ ಮೇಡಮ್ ಇದು.
ಇದು ಅದಕ್ಕಿಂತ ವರ್ಸ್ಟ್ ಅಂತ ಹೇಳ್ತಾ ಇದ್ದೀರಾ?
ಇದನ್ನು ಯಾರೂ ಆಯಲ್ಲ ಮೇಡಮ್. ಇದು ತೊಗೊಂಡಾಗ ಅವ್ರು ಏನಾದ್ರು ಒಂದು ಪಕ್ಷ ಮೇಡಮ್ ಇದು ತೊಗೊಂಡು ಆಯ್ಕೊಂಡು ಇಂಡಸ್ಟ್ರಿ ಕೊಟ್ಟರು ಅದು ಅವ್ರು ತೊಗೊಳ್ಳಲ್ಲ.
ಪ್ರಯೋಜನ ಇಲ್ಲ ಇದಕ್ಕೆ.
ಯಾಕೆಂದ್ರೆ ಮತ್ತೆ ಮೇಡಮ್ ರೀಸೈಕಲ್ ಆಗಲ್ಲ ಅದು, ಹಾಗಾಗಿ ಅದು ಬಳಕೆ ಮಾಡೋಕ್ಕಾಗಲ್ಲ. ಅವಾಗೇನಾಗುತ್ತೆ, ಪ್ರತಿ ಸಲ ಮೇಡಮ್ ಉದಾಹರಣೆಗೆ 10 ಲಕ್ಷ ಕವರ್ ಇವತ್ತು ಏನು ಭೂಮಿ ಮೇಲೆ ಹರಡುತ್ತೋ ಅದನ್ನು ಯಾರು ಕೂಡ ಆಯಲ್ಲ, BBMP ಅವ್ರು ಕ್ಯಾರಿ ಮಾಡಲ್ಲ. ಅದು ತೊಗೊಂಡು ಕ್ಯಾರಿ ಮಾಡಿದ್ರು ಎಲ್ಲ ಆಗ್ತಾರೆ ತೊಗೊಂಡು BBMP ಅವರು ಸ್ಥಳ ಎಲ್ಲಿದೆ ಅವ್ರಿಗೆ ಕೊಡೋದಕ್ಕೆ?
ಇವತ್ತು ಇಟ್ಟಿರ್ತಕ್ಕಂಥ ಎಲ್ಲ ಘಟಕಗಳು ಕೂಡ ಘನತ್ಯಾಜ್ಯ ವಸ್ತುಗಳು ಅಂತ ಹೇಳ್ತಾ ಇದ್ದಾರೆ. ಎಲ್ಲಿದೆ ಜಾಗ ಹಂಗಾರೆ ಅವ್ರಿಗೆ?
ಅಂದ್ರೆ ಈ ಅಲ್ಲ, ಈಗ ಇಷ್ಟೊತ್ತು ನೀವು ಹೇಳಿದ್ರಲ್ಲ ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ, ಇಂತಹ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳುವ ಬುದ್ಧಿವಂತರು ನಮ್ಮ ಸರ್ಕಾರದಲ್ಲಿ ಇಲ್ವಾ? ಇದು ಯಾರು ಪ್ರಶ್ನೆ ಮಾಡುವಂಥವ್ರು ಇಲ್ವಾ? ಅಥವಾ ಗೊತ್ತಿದ್ದು ಕೂಡ ದಪ್ಪ ಚರ್ಮದವ್ರ ಥರ ಸುಮ್ಮನಿದ್ದಾರೆ ಅಂತೀರಾ?
ಮೇಡಮ್ ಗೊತ್ತಿದೆ ಮೇಡಮ್, ಎಲ್ಲರಿಗೂ ಕೂಡ ಗೊತ್ತಿದೆ. ಇಲ್ಲಿ ಏನಾಗ್ತಾ ಇದ್ದಾರೆ, ಇಲ್ಲಿ ದೇಶ ಹಾಳಾಗೋದ್ರೂ ಪರವಾಗಿಲ್ಲ, ಜನ ಹಾಳಾಗೋದ್ರು ಪರವಾಗಿಲ್ಲ, ಅವ್ರಿಗೆ ದುಡ್ಡು ಬೇಕಾಗಿದೆ. ಉದಾಹರಣೆಗೆ ಕುಡಿತದ ಬಗ್ಗೆ ತಗೊಳ್ಳಿ, ಎಷ್ಟು ಕುಡಿತಾರೋ ಕುಡಿಲಿ, ನಮಗೆ ಬಾರ್ಗೆ ಕೌನ್ಸಿಲ್ ಎಲ್ಲ ಕೊಡ್ತೀವಿ, ಪರ್ಮಿಷನ್ ಕೊಡ್ತೀವಿ.
ಬರ್ತೀನಿ, ನಾನು ಬರ್ತೀನಿ.
ಹಾಗೆ ಪ್ಲಾಸ್ಟಿಕ್ ವಿಚಾರ ಬಂದಾಗ ಪ್ಲಾಸ್ಟಿಕ್ ಅವ್ರಿಗೆ ಏನಾಗಬೇಕಾಗಿದೆ, ಅವ್ರ ಪರ್ಮಿಷನ್ ಕೊಟ್ಟರೆ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಆಗ್ತದೆ. ದೊಡ್ಡ ದೊಡ್ಡ ಉದ್ಯಮಿಗಳು ಬಂದು ಬಂಡವಾಳ ಹಾಕ್ತಾರೆ, ಪ್ಲಾಸ್ಟಿಕ್ ತಯಾರು ಮಾಡಿ ಎಷ್ಟು ಬೇಕೋ ಆರ್ಡರ್ ಕೊಡ್ತಾರೆ. ಇವತ್ತು ಪ್ಯಾಕೆಟ್ಸ್ ಹೋಟೆಲ್ಗೆ ಇವತ್ತು ಬೇಕಾಗಿರೋದು ಪಾರ್ಸಲ್ ಕವರ್ ಬೇಕಾಗಿದೆ, ಎಷ್ಟೋ ಪ್ಲಾಸ್ಟಿಕ್ ಐಟಮ್ಸ್ ಅದ್ರ ಬಳಕೆ ಆಗಬೇಕಾಗಿದೆ. ಅದನ್ನು ಕಾಂಪೋಸ್ಟ್ ಅನ್ನೋ ಹೆಸರಿನಲ್ಲಿ ಅವರೇ ಹಣೆಪಟ್ಟಿ ಕಟ್ಟಿರ್ತಾರೆ, ನೀವು ಮಾಡ್ಕೊಳ್ಳಿ ಧೈರ್ಯ, ನಾವು ಅದನ್ನು ಕಾಂಪೋಸ್ಟ್ ಅನ್ನೋದ್ರಲ್ಲಿ ಬಿರುದು ಕೊಟ್ಟಿದ್ದೀವಿ ಅಂತೇಳಿ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕಾಗಲ್ಲ. ಈ ಥರ ಮಾಡಿದಾಗ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ನಮ್ಮ ಆಯಸ್ಸನ್ನ ನಾವೇ ಕೂಡ ಕಳ್ಕೊಂಡಂಗಾಗ್ತದೆ.
ಓಕೆ ಓಕೆ ಅರುಣ್ ಅವರೇ, ನಿಮ್ಮ ಫಸ್ಟ್ ಕಾಮೆಂಟ್.
ನೋಡಿ, ಈಗ ಡಿಸ್ಕಷನಲ್ಲಿ ಮೇಡಮ್ ಸರ್ ಒಂದು ಕೆಲವು ಮುಖ್ಯ ಅಂಶಗಳನ್ನ ತಂದರು. ನಾನು ಎರಡು ಮೂರು ಕಾನೂನ್ದು ಹೇಳ್ತೇನೆ. Environment Protection Act section 86 section 5 ಅಡಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಬರ್ತದೆ ಪರಿಸರನ ಕಾಪಾಡಲಿಕ್ಕೆ. ಅಂದರೆ ಆರ್ಟಿಕಲ್ 48A ಸಂವಿಧಾನ ಅಡಿಯಲ್ಲಿ ಎಲ್ಲ ರಾಜ್ಯಗಳ ಹೊಣೆ ಆಗುತ್ತೆ. ನೋಡಿ, ಇದು ಅರಣ್ಯ ಸಚಿವರು ಎಲ್ಲ ಇವರು ನೋಡ್ತಾ ಇದ್ದೀರಾ, ಪರಿಸರದವರು ಎಲ್ಲ ನೋಡ್ತಾ ಇದ್ದಾರೆ, ದಯವಿಟ್ಟು ಕೇಳ್ಕೊಳ್ಳಿ. Article 48A Constitution of India ಅದರಲ್ಲಿ ರಾಜ್ಯ ಸರ್ಕಾರದ ಹೊಣೆ ಬರ್ತದೆ ಪರಿಸರದ ಸಂರಕ್ಷಣೆ. ಸೊ ಪರಿಸರ ಸಂರಕ್ಷಣೆಗೋಸ್ಕರ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ 1986 ಅದರಲ್ಲಿ.